ನಮಸ್ತೆ ಎಲ್ರಿಗೂ. National Investigation Agency, Government of India ಏನಿದೆ, ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಜಾಬ್ ಕಾಲ್ ಆಗಿದೆ, ಓಕೆನಾ? ಸೊ ಇಲ್ಲಿ ನಿಮಗೆ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಈ ಒಂದು ವಯೋಮಿತಿಯಲ್ಲಿ ನಿಮ್ಮ ಎಜುಕೇಷನ್ ಡಿಪೆಂಡಲ್ಲಿ ನಿಮಗೆ ಜಾಬ್ ಕಾಲ್ ಆಗಿದೆ. ಎಸ್, ಯಾರೆಲ್ಲ ಅರ್ಹ ಅಭ್ಯರ್ಥಿಗಳಿದ್ದಾರೆ ಅವರು ಈ ಒಂದು ಜಾಬ್ಗೆ ಅರ್ಜಿ ಸಲ್ಲಿಸಬಹುದು, ಓಕೆನಾ? ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋನ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ನೀವು ನೋಡ್ಬೋದು, NIA ನಾನು ಅಫಿಷಿಯಲ್ ಒಂದು ವೆಬ್ ಪೇಜ್ಗೆ ಹೋಗಿದ್ದೀನಿ. ಇಲ್ಲಿ ನೋಡಿ, Notification ಬಿಟ್ಟಿರೋದು nominations invited for the post of ministry staff NIA on deputation basis, ಓಕೆನಾ? ಸೊ ನೀವು ನೋಡ್ಬೋದು ಇಲ್ಲಿ 25/11/2024 ಪಬ್ಲಿಷ್ ಡೇಟು, ಎಕ್ಸ್ಪೈರಿ ಡೇಟ್ ಬಂದು 24/1/2025. ಅಂದರೆ ನಿಮಗೆ ಜನವರಿ 24ನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. Notification ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ನೀವು, National Investigation Agency, Ministry of Home Affairs, Government of India, New Delhi, ಓಕೆನಾ? ಸೊ ಈ ಜಾಬ್ ಬಂದು ನಿಮಗೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಪೋಸ್ಟ್ ಆಗ್ಬೋದು, ಓಕೆನಾ? ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ವಿಡಿಯೋ ನೋಡ್ತೀನಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಇಲಾಖೆ ಹೆಸರು ಬಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ. ಹುದ್ದೆಗಳ ಹೆಸರು ವಿವಿಧ ಹುದ್ದೆಗಳಿದೆ. ಇದರಲ್ಲಿ ಒಟ್ಟು ಹುದ್ದೆಗಳು 81 ಇದೆ. ನಿಮಗೆ ಅರ್ಜಿ ಸಲ್ಲಿಸುವುದು ಇದು ಆಫ್ಲೈನ್ ಆಗಿದೆ, ಓಕೆನಾ? ಉದ್ಯೋಗ ಸ್ಥಳ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ನಿಮಗೆ ಜಾಬ್ ಆಗ್ಬೋದು. ಇಲ್ಲಿ ನಿಮಗೆ ಹುದ್ದೆಗಳ ವಿವರ ನೋಡೋದಾದ್ರೆ ಸಹಾಯಕ 15 ಪೋಸ್ಟ್ ಇದೆ, ಓಕೆನಾ? ಸ್ಟೆನೋಗ್ರಾಫರ್ ಗ್ರೇಡ್ 1ಗೆ 20 ಪೋಸ್ಟ್ ಇದೆ. ಮೇಲಿನ ವಿಭಾಗದ ಗುಮಾಸ್ತ ಅವ್ರಿಗೆ 8 ಪೋಸ್ಟ್ ಇದೆ. ಸ್ಟೆನೋಗ್ರಾಫರ್ ಗ್ರೇಡ್ 2ಗೆ 16 ಪೋಸ್ಟ್ ಇದೆ. ಕೆಳ ವಿಭಾಗದ ಗುಮಾಸ್ತ ಒಂದು ಪೊಸಿಷನ್ಗೆ 22 ಪೋಸ್ಟ್ ಇದೆ. ಸೊ ವಿದ್ಯಾರ್ಹತೆ ಬಂದು ಆ ಒಂದು ತಕ್ಕಂತೆ ಯಾವ ಅಸಿಸ್ಟೆಂಟ್ಗೆ ಯಾವುದು ಒಂದು ಬೇಕು ಅದು ನೋಡಿ ಇಲ್ಲಿ place of posting all India based ಅಂತ ಇದೆ, ಓಕೆನಾ? So level 6 pay matrix apply ಆಗುತ್ತೆ ಅಸಿಸ್ಟೆಂಟ್ಗೆ. ಸ್ಟೆನೋಗ್ರಾಫರ್ ಗ್ರೇಡ್ 1ಗೆ ನೋಡಿ ಪೇ ಸ್ಕೇಲ್ ಬಂದು ನಿಮಗೆ ಲೆವೆಲ್ 6 35 to 1,12,000 ಇರುತ್ತೆ. ಸೊ ಆಲ್ಮೋಸ್ಟ್ ಆಲ್ ಸ್ಯಾಲ್ರಿ ಎಲ್ಲ ಸೇಮ್ ಇದೆ. ಅಪ್ಪರ್ ಡಿವಿಷನ್ ಕ್ಲರ್ಕ್ UDCಗೆ ಮಾತ್ರ ಸ್ಯಾಲ್ರಿ ಸ್ವಲ್ಪ ವೇರಿ ಆಗುತ್ತೆ. ಸ್ಟೆನೋಗ್ರಾಫರ್ ಗ್ರೇಡ್ 2 ಸೇಮ್ ಇರುತ್ತೆ. ಲೋವರ್ ಡಿವಿಷನ್ ಕ್ಲರ್ಕ್ ನಿಮಗೆ 19,900ರಿಂದ 63,200ವರೆಗೂ ನಿಮಗೆ ಸಿಗುತ್ತೆ. ಇನ್ನು ವಿದ್ಯಾರ್ಹತೆ ನೋಡೋದಾದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ ಬಯಸುವ ಅಭ್ಯರ್ಥಿಗಳು ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ 12ನೇ ಅಥವಾ ಮತ್ತು ಪದವಿ ಪಡೆದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅಂತ ಕೂಡ ಹೇಳಿದ್ದಾರೆ. ಅಂದರೆ PUC ಮೇಲೆ ಮತ್ತೆ ನಿಮಗೆ ಡಿಗ್ರಿ ಮೇಲೆ ಜಾಬ್ ಕಾಲ್ ಆಗಿದೆ ಇದು, ಓಕೆನಾ? ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ಜನವರಿ 24, ಓಕೆನಾ? ಸೊ ಒಟ್ಟಾರೆ ಇಲ್ಲಿ ನೀವು ವಯೋಮಿತಿ ನೋಡೋದಾದ್ರೆ ಈ ಅರ್ಜಿಗಳಿಗೆ ಅರ್ಜಿ ಸಲ್ಲಿಸಲು ಗರಿಷ್ಠ ವಯೋಮಿತಿ 56 ವರ್ಷ ವಯೋಮಿತಿ ಒಳಗಿರಬೇಕು. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು, ಓಕೆನಾ? ಅಂದ್ರೆ ಏನಾಗಿದೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಗರಿಷ್ಠ 56 ವರ್ಷ ವಯೋಮಿತಿ ಒಳಗಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಅಭ್ಯರ್ಥಿಗಳಿಗೆ ನೇಮಕಾತಿ ನಿಯಮಾನುಸಾರ ವಯೋಮಿತಿ ಸಡಿಲಿಕೆ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಸ್ಯಾಲ್ರಿ 19,900 ರೂಪಾಯಿಂದ ನಿಮಗೆ 1,12,400 ರೂಪಾಯಿವರೆಗೂ ಸಿಗುತ್ತೆ.
ಆಯ್ಕೆ ವಿಧಾನ ಬಂದು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಲಿಖಿತ ಪರೀಕ್ಷೆಯ ಮೂಲಕ ಮತ್ತು ಸಂದರ್ಶನದ ಮೂಲಕ ನಿಮಗೆ ಈ ಪೋಸ್ಟ್ಗೆ ಆಯ್ಕೆ ಮಾಡ್ಕೊತಾರೆ, ಓಕೆನಾ? ಸೊ ನಿಮಗೆ ಲಿಖಿತ ಪರೀಕ್ಷೆ ಇರುತ್ತೆ ಮತ್ತು ಸಂದರ್ಶನದ ಮೂಲಕ ಇಂಟರ್ವ್ಯೂ ಇರುತ್ತೆ ಅಷ್ಟೇ, ಓಕೆನಾ? ಸೊ ಅರ್ಜಿ ಸಲ್ಲಿಸಲು ವಿಳಾಸ ಏನು ಕೊಟ್ಟಿದ್ದಾರೆ, SP ಏನಿದೆ admin, NIA headquarters, CGO complex, Lodhi Road, New Delhi ಅಂತ ಅಡ್ರೆಸ್ ಕೂಡ ಅವರೇ ಮೆನ್ಷನ್ ಮಾಡಿದ್ದಾರೆ. ನಾನು ನಿಮಗೆ ಕಂಪ್ಲೀಟಾಗಿ ಇದನ್ನು ಸೊ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಅಡ್ರೆಸ್ ಬೇಕಾದರೆ ನಿಮಗೆ ಮೆನ್ಷನ್ ಮಾಡ್ತೀನಿ, ಓಕೆನಾ? ಈ ಒಂದು ಇದಕ್ಕೆ ನೀವು ಕಂಪ್ಲೀಟ್ ಡೀಟೇಲ್ಸ್ನ ನೀವು ಕಳಿಸ್ಬೇಕಾಗತ್ತೆ, ಓಕೆನಾ? ಗೊತ್ತಾಯ್ತಲ್ಲ ನಿಮಗೆ? ಕ್ಯಾಟಗರಿ ಬಂದು 12th ಮೇಲೆ ಕೂಡ ನೀವು ಅಪ್ಲೈ ಮಾಡ್ಬೋದು, ಮತ್ತು ನೀವು ಡಿಗ್ರಿ ಮೇಲೆ ಕೂಡ ಜಾಬ್ ಅಪ್ಲೈ ಮಾಡ್ಬೋದು. ಇಲ್ಲಿ ಕ್ಲರ್ಕ್ ಒಂದು ಪೊಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಸ್ಯಾಲ್ರಿ 19,900 ರೂಪಾಯಿಂದ ನಿಮಗೆ ಒಟ್ಟಾರೆ 1,12,000ವರೆಗೂ ನಿಮಗೆ ಸ್ಯಾಲ್ರಿ ಇರುತ್ತೆ. ಇದು ಆಫ್ಲೈನ್ ಪ್ರೋಸೆಸ್ ಆಗಿದೆ. ನಾನು ಎಲ್ಲಿಗೆ ಪೋಸ್ಟ್ ಮಾಡಬೇಕು ಅನ್ನೋದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಹಾಕಿರ್ತೀನಿ. ನೀವು ಅಲ್ಲಿಗೆ ಥ್ರೂ ಲೈಕ್ ಕೊರಿಯರ್ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು. ಈ ಅಪ್ಲಿಕೇಶನ್ ಎಲ್ಲ ಕಂಪ್ಲೀಟಾಗಿ ಫಿಲ್ ಮಾಡಿ ನೀವು ಒಂದು ಏನಿದೆ ನೋಡಿ, ಇಲ್ಲಿದೆ ನೋಡಿ, ಬಯೋಡೇಟಾ ವೆಕ್ಟಿಂಗ್ ಫಾರ್ಮ್ ಏನಿದೆ ಒಂದು ಈ ಅಪ್ಲಿಕೇಶನ್ನ ಫಿಲ್ ಮಾಡಿ ನೀವು ಒಂದು ಅಡ್ರೆಸ್ ಈ ಅವರು ಕೊಟ್ಟಿರೋ ಅಡ್ರೆಸ್ಗೆ ನೀವು ಕಳಿಸ್ಬೋದು. ಸೊ ನೀವು NIA address ನಿಮಗೆ ನೀವು ಸರ್ಚ್ ಮಾಡಿದ್ರು ಕೂಡ ನಿಮಗೆ ಇಂಟರ್ನೆಟಲ್ಲಿ ಕೂಡ ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಓಕೆನಾ? ಸೊ ಒಟ್ಟಾರೆ ಯಾರೆಲ್ಲ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಇದೇ ರೀತಿ ಹೆಚ್ಚಿನ ಒಂದು ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.